ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಾನ್ ಶರ್ಮಿತಾ ಶೆಟ್ಟಿ. ಬೆಂಗಳೂರಲ್ಲಿ CCB ವಶಕ್ಕೆ ಅನುಮಾನಾಸ್ಪದ ವ್ಯಕ್ತಿಯನ್ನು ಪಡೆಯಲಾಗಿದೆ. ಬೆಂಗಳೂರಲ್ಲಿ ತಿಲಕ್ ನಗರದಲ್ಲಿ ಅನುಮಾನಾಸ್ಪದ ವ್ಯಕ್ತಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಅಸ್ಸಾಂ ಮೂಲದ ಅಖ್ತರ್ ಹುಸೇನ್ ಎಂಬಾತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕಳೆದ ರಾತ್ರಿ ತಿಲಕ್ ನಗರದ ಮನೆ ಮೇಲೆ CCB ಅಧಿಕಾರಿಗಳು ಹೋಗಿ ದಾಳಿಯನ್ನ ಮಾಡಿದ್ದಾರೆ. ತಿಲಕ್ ನಗರದ ಬಿಟಿಪಿ ಏರಿಯಾದ ಕಟ್ಟಡದ ಮೂರನೇ ಮಹಡಿಯಲ್ಲಿ ಈತ ಇದ್ದ ಅಂತ ಗೊತ್ತಾಗಿದೆ. ಫುಡ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ದ ಅಖ್ತರ್ ಹುಸೇನ್ ಅಂತ ಆತನ ಹೆಸರು. ಅಸ್ಸಾಂ ಮೂಲದವನು ಅಂತ ಮಾಹಿತಿ ಈಗ ಲಭ್ಯವಾಗಿದೆ. ಕೆಲ ಯುವಕರೊಂದಿಗೆ ಈತ ವಾಸ ಮಾಡ್ಕೊಂಡಿದ್ದ ಅಸ್ಸಾಂ ಮೂಲದ ವ್ಯಕ್ತಿ. ಮೂವತ್ತಕ್ಕೂ ಹೆಚ್ಚು CCB ಸಿಬ್ಬಂದಿ ನಿನ್ನೆ ಹೋಗಿ ದಾಳಿ ಮಾಡಿ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ರಾತ್ರಿ ಎಂಟು ಗಂಟೆ ಸುಮಾರಿಗೆ
ನಿಮ್ಮ ಫ್ರೀ ಟೈಮ್ ಅನ್ನ ಎ ಟಿ ಎಂ ಮಾಡ್ಕೊಳ್ಳಿ. ಮನೆಯಿಂದಲೇ ಇಂಡಸ್ಟ್ರಿ ಶುರು ಮಾಡಿ. ನಿಮ್ಮ ಕಿಚನ್ನೇ ನಿಮ್ಮ ಫ್ಯಾಕ್ಟ್ರಿ. ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ದಾಳಿ ನಡೆಸಿ ಅಖ್ತರ್ ಹುಸೇನ್ ಅನ್ನ ವಶಕ್ಕೆ ಪಡೆದು ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಬೇರೆ ಬೇರೆ ಆಯಾಮಗಳಲ್ಲಿ ಅಫ್ಕೋರ್ಸ್ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಏಕಾಏಕಿ ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಹೋಗಿದ್ದಾರೆ ಒಬ್ಬನನ್ನ ವಶಕ್ಕೆ ಪಡೆಯೋದಕ್ಕೆ ಅಂದ್ರೆ ಈತ ಅಸ್ಸಾಂ ಮೂಲದವನು, ಏನಾಗಿರಬಹುದು ಅಲ್ಲಿ ಅಂತ ಸಹಜವಾಗಿ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಒಬ್ಬ ವ್ಯಕ್ತಿಯನ್ನ ವಶಕ್ಕೆ ಪಡೆಯೋದಕ್ಕೆ ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಹೋಗಿದ್ದಾರೆ, ದಾಳಿಯನ್ನ ಮಾಡಿದ್ದಾರೆ. ಸೊ ಈತನ ಮೇಲೆ ಏನ್ ಅನುಮಾನಗಳ ಮೇಲೆ ಹೋಗಿ ದಾಳಿ ಮಾಡಿರೋದು, ಅಲ್ಲಿ ಏನಾದ್ರೂ ವಸ್ತುಗಳು ಸಿಕ್ಕಿದೆಯಾ?
ಆ ಶರ್ಮಿತಾ, ನಿನ್ನೆ ಒಂದು ತಿಲಕ್ ನಗರ ಬಳಿ ಇರುವಂತಹ ಈ ಒಂದು ಏರಿಯಾದಲ್ಲಿ CCB ಪೊಲೀಸರು ಒಂದು ದಾಳಿಯನ್ನು ಮಾಡಿರುವಂತದ್ದು. ದಾಳಿಯನ್ನು ನಡೆಸಿ ಏನು ಓರ್ವ ವ್ಯಕ್ತಿಯನ್ನ ಅನುಮಾನಾಸ್ಪದವಾಗಿ ಇದ್ದಂತ ಓರ್ವ ವ್ಯಕ್ತಿಯನ್ನ CCB ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಈಗ ನಾವು ಆ ಒಂದು ಸ್ಥಳದಲ್ಲಿ ಇದ್ವಿ, ಅಲ್ಲೇ ನೋಡ್ಬೋದು. ನಾವು ನೋಡ್ತಾ ಇರುವಂತಹ ಈ ಒಂದು ಬಿಲ್ಡಿಂಗ್ ಏನಿದೆ, ಈ ಒಂದು ಬಿಲ್ಡಿಂಗ್ ನ ಮೇಲ್ಭಾಗದ ಒಂದು ಟಾಪ್ ಫ್ಲೋರ್ ನಲ್ಲಿ ಒಂದು ರೂಮ್ ಇದೆ. ಆ ರೂಮ್ ನಲ್ಲಿ ಸುಮಾರು ಐದಾರು ಜನ ಒಂದು ಫುಡ್ ಡೆಲಿವರಿ ಬಾಯ್ಗಳು ವಾಸ ಮಾಡ್ತಾ ಇದ್ರು. ಆ ಒಂದು ಹುಡುಗರು ಎಲ್ಲ ಅಸ್ಸಾಂ ಕಡೆಯವರು ಅಂತ ಹೇಳಿ ಈಗ ಗೊತ್ತಾಗಿರುವಂತದ್ದು. ಆ ಹುಡುಗರು ಇಲ್ಲಿ ವಾಸ ಮಾಡ್ಬೇಕಾದ್ರೆ ಒಂದು ಕೆಲವು ಅನುಮಾನಾಸ್ಪದವಾಗಿ ಒಂದು ವರ್ತನೆ ಮಾಡ್ತಾ ಇದ್ರು ಮತ್ತೆ ಆ ಚಟುವಟಿಕೆಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಈಗ CCB ಪೊಲೀಸರು ಅವರನ್ನ ವಶಕ್ಕೆ ಪಡ್ಕೊಂಡು ಹೋಗಿರುವಂತದ್ದು. ನಿನ್ನೆ ಸಂಜೆ ಸುಮಾರು ಒಂದು ಐದು ಗಂಟೆ ಸುಮಾರಿಗೆ ಇಲ್ಲಿಗೆ ಪೊಲೀಸರು ಒಂದು ಒಂದು ತಂಡ ಇಲ್ಲಿಗೆ ಆಗಮಿಸಿ ಒಂದು ಏರಿಯಾವನ್ನು ಅಬ್ಸರ್ವ್ ಮಾಡಿದ್ದಾರೆ. ನಂತರ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಸುಮಾರು ಮೂವತ್ತಕ್ಕೂ ಹೆಚ್ಚು CCB ಪೊಲೀಸರು ಮತ್ತೆ ವೆಹಿಕಲ್ಸ್ ಬಂದು ಈ ಒಂದು ಮನೆಗೆ ಒಂದು ಮನೆಗೆ ಹೋಗಿರುವಂತದ್ದು. ಮತ್ತೆ ಅಲ್ಲಿದ್ದಂತಹ ಒಂದು ರೂಮ್ ಅನ್ನ ಪರಿಶೀಲನೆ ಮಾಡಿ ಅಲ್ಲಿ ರೂಮ್ ನಲ್ಲಿದ್ದಂತಹ ಯುವಕರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಅದರಲ್ಲಿ ಓರ್ವ ವ್ಯಕ್ತಿ, ಪ್ರಮುಖ ವ್ಯಕ್ತಿಯನ್ನು ಸಹ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಸಹ ಮಾಡ್ತಾ ಇರುವಂತದ್ದು. ಆತ ಯಾರು ಮತ್ತೆ ಎಲ್ಲಿಂದ ಬಂದಿದ್ದಾನೆ ಮತ್ತೆ ಏನ್ ಆತನ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಈಗ CCB ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆತನ ಮೇಲೆ ಒಂದು ಕೆಲವು CCB ಪೊಲೀಸರು ಮತ್ತೆ ಸ್ಥಳೀಯ ಪೊಲೀಸರಿಗೆ ಒಂದು ಕೆಲವು ಅನುಮಾನಗಳು ಉಂಟ ಉಂಟಾದ ಹಿನ್ನೆಲೆಯಲ್ಲಿ ಆತನನ್ನ ಈಗ ವಶಕ್ಕೆ ಪಡ್ಕೊಂಡು ಒಂದು ಹೆಚ್ಚಿನ ವಿಚಾರಣೆಯನ್ನು ಸಹ ಮಾಡ್ತಾ ಇರುವಂತದ್ದು. ಮತ್ತೆ ಈಗಾಗಲೇ ಕೆಲವು ಸ್ಥಳೀಯರು ಹೇಳೋ ಪ್ರಕಾರ ಈ ಒಂದು ಏರಿಯಾದಲ್ಲಿ ಸುಮಾರು ಕೆಲವು ವರ್ಷಗಳಿಂದ ಅವರು ಈ ಒಂದು ಮನೆ ಒಂದು ಟಾಪ್ ಫ್ಲೋರ್ ನಲ್ಲಿ ರೂಮ್ ನಲ್ಲಿ ವಾಸ ಮಾಡ್ತಾ ಇದ್ರು. ಯಾರಿಗೂ ಸಹ ಅವರು ನಿತ್ಯ ಕಾಣಿಸ್ತಾ ಇರಲಿಲ್ಲ. ಕೇವಲ ಬೆಳೆ ರಾತ್ರಿ ರಾತ್ರಿ ವೇಳೆ ಮಾತ್ರ ಅವರು ಫುಡ್ ಡೆಲಿವರಿ ಮಾಡೋದಕ್ಕೆ ಹೊರಗಡೆ ಬಂದು ಹೋಗ್ತಾ ಇದ್ರೆ, ನಂತರ ಬೆಳಗಿನ ಸಮಯದಲ್ಲಂತೂ ಯಾರ ಕಣ್ಣಿಗೂ ಕಾಣ್ತಾ ಇರಲಿಲ್ಲ ಅಂತ ಹೇಳಿ ಈಗ ಸ್ಥಳೀಯರು ಸಹ ಒಂದು ಹೇಳ್ತಾ ಇರೋದು. ಅಷ್ಟು ನಿಗೂಢವಾಗಿ ಅವರು ಇಲ್ಲಿ ವಾಸ ಮಾಡ್ತಾ ಇದ್ರು ಅಂತೇಳಿ ಈಗ ಸ್ಥಳೀಯರೇ ಒಂದು ಆರೋ ಆರೋಪಗಳನ್ನು ಸಹ ಮಾಡ್ತಾ ಇದ್ದಾರೆ. ಮತ್ತೆ ನಿನ್ನೆ ಸಂಜೆ ಪೊಲೀಸರು ಬಂದಾಗಲೂ ಸಹ ಸಾಕಷ್ಟು ಜನ ಸ್ಥಳೀಯರು ಇಲ್ಲಿ ಈ ಒಂದು ದೃಶ್ಯಗಳನ್ನ ಮತ್ತೆ ಪೊಲೀಸರು ದಾಳಿಯನ್ನ ನೋಡಿದ್ದಾರೆ. ಮತ್ತೆ ಏನಾಯ್ತು ಯಾಕೆ ಅನ್ನೋದ್ರು ಸಹ ಈಗ ಸ್ಥಳೀಯರಿಗೂ ಸಹ ಒಂದು ಸಾಕಷ್ಟು ಗೊಂದಲಗಳು ಉಂಟಾಗಿತ್ತು. ನಂತರ ಈಗ ಈಗಲೂ ಸಹ ಏನು ಪೊಲೀಸರು ಇದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ CCB ಪೊಲೀಸರು ಈ ಒಂದು ರೈಡ್ ಅನ್ನ ಮಾಡಿರೋದ್ರಿಂದ ಆತನ ಹಿನ್ನೆಲೆ ಏನು, ಮತ್ತೆ ಪೂರ್ವಾಪರ ಏನು, ಮತ್ತೆ ಎಲ್ಲಿಂದ ಬಂದಿದ್ದ, ಮತ್ತೆ ಏನ್ ಕೆಲಸ ಮಾಡ್ತಿದ್ರು, ಅದ ಮತ್ತೆ ಆತರ ಆತನ ಹಿನ್ನೆಲೆ ಏನಾದ್ರು ಅಪರಾಧ ಚಟುವಟಿಕೆಗಳು ಏನಾದ್ರು ಇದೆಯಾ ಅನ್ನೋದ್ರ ಬಗ್ಗೆ ಸಹ ಈಗ CCB ಪೊಲೀಸರು ಒಂದು ತನಿಖೆಯನ್ನ ಮಾಡ್ತಾ ಇರೋದು. ಮತ್ತೆ ಇನ್ನು ಹೆಚ್ಚಿನ ಒಂದು ವಿಚಾರಣೆ ಮಾಡೋ ಸಲುವಾಗಿ ಈಗ ಆ ಒಂದು ವ್ಯಕ್ತಿ ಜೊತೆಗೆ ನಾಲ್ವರು ಯುವಕರನ್ನು ಸಹ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ.
Okay,
ಶರ್ಮಿತಾ.
fine, thank you Muniraju ತಮ್ಮೆಲ್ಲ ಡೀಟೇಲ್ಸ್ಗೆ.